ಜೆನ್ಯೂನ್ ಲೆದರ್ ಶೂ ಕೇವಲ 1500 ರೂಪಾಯಿ. ಈ ತರ ಬೂಟ್ಸ್ ಏನಾದರೂ ಬೇಕಂದ್ರೆ ಹೊರಗಡೆ 2.5 3 ಅದಕ್ಕಿಂತ ಜಾಸ್ತಿ ಇದೆ, ಇಲ್ಲಿ ಕೇವಲ 1500.
ಇದು 2000 3000 ಅಲ್ಲ, ಇದು ಆ್ಯಕ್ಚುಲಿ MRP ಬಂದು 11,999. ಬಟ್ ನಮ್ಮಲ್ಲಿ ಎಲ್ಲ ಒಂದೇ 1500 ರುಪೀಸು ರೀಲೊಕೇಟ್ ಮಾಡಿರೋಕ್ಕೆ ಇನಾಗ್ರೇಷನ್ ಆಫರ್ ಅಂತ ಕೊಡ್ತಾ ಇದೀವಿ ಅಷ್ಟೇ. ನೆಕ್ಸ್ಟ್ ಲಾಟಲ್ಲಿ ಈ ಪ್ರೈಸ್ ಇರೋದಿಲ್ಲ ಇದು.
ಆಫೀಸ್ ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಪ್ಯಾಂಟೆಡ್ ಶೂ ಬೇಕಾ, ಬ್ರೌನ್ ಬೇಕಾ, ಬ್ಲಾಕ್ ಬೇಕಾ, ಎಲ್ಲದೂ ಕೂಡ ನಿಮಗೆ ಜೆನ್ಯೂನ್ ಲೆದರೇ ಸಿಗುತ್ತೆ. ಕೇವಲ 1500 ರೂಪಾಯಿ. ನೀವು ಶೋರೂಮ್ಗೆ ಹೋಗಿ ತಗೋಬೇಕಂದ್ರೆ ಇದೇ ಶೂಗಳು ಮಿನಿಮಮ್ 5000, 6000, 7000, ಕೆಲವೊಂದು 15,000 MRP ಇದೆ. ಕೇವಲ 1500 ರೂಪಾಯಿ ಕೊಡ್ತಾ ಇದ್ದಾರೆ. ಫುಲ್ ವಿಡಿಯೋ ನೋಡಿ, ಫುಲ್ ಕಲೆಕ್ಷನ್ ತೋರಿಸ್ತೀನಿ.
ಇಷ್ಟು ಕಮ್ಮಿ ರೇಟು ಕೊಡ್ತಾ ಇದೀವಿ ಅಂತ ನೀವು ಯಾವುದೇ ಕಾಪಿ ಆಗಲಿ, ಡೂಪ್ಲಿಕೇಟ್ಸ್ ಇದು ಡ್ಯಾಮೇಜ್ ಆಗಲಿ ಅನ್ನೋ ಫೀಲ್ ಅನ್ಕೊಂಬೇಡಿ. ಇದೆಲ್ಲ ಫ್ರೆಶ್ ಲಾಟೆ. ಇದೆಲ್ಲ ನಮಗೆ ಸಿಗೋದು ಜಾಸ್ತಿ ಕ್ವಾಂಟಿಟಿ ಅಲ್ಲ, ಸಿಗೋದೇ 40 ಪೀಸು 50 ಪೀಸು ಅಷ್ಟೇ ಸಿಗುತ್ತೆ. ಅದು ನಾವು ಇವಾಗ ನೀವು ಇವಾಗ ನೋಡಿದ್ದೀರಾ, ಇದೇ ಸಿಗ್ಬಲ್ಲ, ಇದು ಇದರಲ್ಲೇ ಸೈಜ್ ಬೇಕು ಅಂದ್ರೂ ಸಿಗೋದಿಲ್ಲ ನಿಮಗೆ. ಯಾಕಂದರೆ ಯಾವ ಸೈಜಲ್ಲಿ ಬಂದಿದೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಎಲ್ಲ ಸೈಜಲ್ಲೂ ಸಿಗುತ್ತೆ, ಎಲ್ಲ ಒರಿಜಿನಲ್ಲೇ.
ಎಲ್ಲ ಒರಿಜಿನಲ್ಲೇ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವೇನು ಹೈಲೈಟ್ಸಲ್ಲಿ ನೋಡಿದ್ರು ಅದೇ ರೀತಿ ಇವತ್ತು ಶೂಗಳಾಗಿರ್ಬೋದು, ಸ್ಲಿಪ್ಪರ್ಗಳಾಗಿರ್ಬೋದು, ಬ್ರ್ಯಾಂಡೆಡ್ ಶರ್ಟ್ ಆಗಿರ್ಬೋದು, ಬ್ರ್ಯಾಂಡೆಡ್ ಟೀ ಶರ್ಟ್ಸ್ಗಳಾಗಿರ್ಬೋದು, ಎಲ್ಲದೂ ಕೂಡ ಕ್ವಾಲಿಟಿಲಿ ನೋ ಕಾಂಪ್ರಮೈಸ್ ಅಂತಕ್ಕಂಥ ಒಂದು ಶೋರೂಮಿಗೆ ಬಂದಿದ್ದೀನಿ. ಈ ಶೋರೂಮು ಮುಂಚೆ 10 ವರ್ಷದ ಮುಂಚೆನೇ ವಿಜಯನಗರ ಮಾರೇನಹಳ್ಳಿಲಿತ್ತು. ಈಗ ಇದು ಇದೇ ವಿಜಯನಗರ ಗೋವಿಂದರಾಜನಗರದಲ್ಲಿರ್ತಕ್ಕಂಥ ಸೂರ್ಯ ಬೇಕರಿ ಆಪೋಸಿಟ್ ಇದೆ. ಸೊ ಈ ಶೋರೂಮಿಗೆ ಬಂದಿರತಕ್ಕಂಥ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಈ ಥರ ಎಲ್ಲೆಲ್ಲಿ ಸಿಗುತ್ತೆ ಕ್ವಾಲಿಟಿ ಐಟಮ್ಸು ಮತ್ತು ರೀಸನಬಲ್ ಪ್ರೈಸಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಸ್ಟೈಲ್ ಗ್ರೋ ಅಪರಲ್ಸ್ ಅಂತೇಳಿ ಇದು ತುಂಬ ಫೇಮಸ್ಸು, ತುಂಬ ಹಳೇ ಶೋರೂಮ್ ಅಂತಲೇ ಹೇಳ್ಬೋದು. ಈ ಶೋರೂಮ್ನ ಓನರ್ ಆಗಿರ್ತಕ್ಕಂಥವ್ರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸರ್ ನಿಮ್ಮ ಶೋರೂಮು ಅಲ್ವಾ?
ಅದೇ ಅದು ತಿಳಿಯಲಿಕ್ಕೆ ನೀವು ಬಂದಿದ್ದೀರಾ.
ಸೊ ಮೊದಲನೇ ಪ್ರಶ್ನೆ ನನಗೆ ಹೇಳ್ತೀನಿ, ಎಲ್ಲರೂ ಗ್ರೌಂಡ್ ಫ್ಲೋರಿಗೆ ಮಾಡ್ತಾರೆ, ಇಷ್ಟೊಂದು ಹಳೇದಾದ್ಮೇಲೂ ಕೂಡ ಅನುಭವ ತಗೊಂಡ್ಮೇಲೂ ಕೂಡ ಯಾಕೆ ನೀವು ಫಸ್ಟ್ ಫ್ಲೋರಲ್ಲಿ ಇದ್ದೀರಾ ಅನ್ನೋದು ನನಗೆ ಡೌಟು.
ನನಗೆ ನಂಬಿಕೆ ಬಂದ್ಬಿಟ್ಟು ಕಸ್ಟಮರ್ಸ್ ಇವತ್ತಿಗೂ ನಾವು ಯಾವ ಫ್ಲೋರಲ್ಲಿ 10ನೇ ಫ್ಲೋರ್ ಇದ್ದರೂ ಬರ್ತಾರೆ.
ಹಾಂ ಹಾಂ
ಬಟ್ ಏನಂದರೆ ಕಸ್ಟಮರ್ ಬೇಕಾಗಿರೋದು ಕ್ವಾಲಿಟಿ ಮತ್ತು ಪ್ರೈಸಿಂಗು. ಪ್ರೈಸಿಂಗಲ್ಲಿ ನಮ್ಮಲ್ಲಿ ತುಂಬ ಜನ ಕಸ್ಟಮರ್ ಬೈಕೊಂಡು ಹೋಗೋದು ಏನಂದರೆ ಫಿಕ್ಸಡ್ ಅಂತ.
ಹ್ಞೂ
ಬಟ್ ಆದರೆ ರಿಟರ್ನ್ ಆಗೇ ಆಗಿದ್ದಾರೆ. ಆ ನಂಬಿಕೆಯಿಂದನೇ ಇವತ್ತು ಮೌತ್ ಟು ಮೌತ್, ಒಬ್ಬರಿಂದ ಇನ್ನೊಬ್ಬರು, ಇನ್ನೊಬ್ಬರಿಂದ ಇನ್ನೊಬ್ಬರು ಬಂದಿರೋದಕ್ಕೆ ನಮಗೆ ಯಾವುದೇ ರೀತಿ ಮಾರ್ಕೆಟಿಂಗ್ ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗ್ರೌಂಡ್ ಫ್ಲೋರಲ್ಲಿ ಮಾಡಬೇಕು, ಆ ಕಸ್ಟಮರ್ನೇ ವಾಕಿನ್ಸ್ ಇದು ಕರ್ಸ್ಕೊಬೇಕು ಅನ್ನೋ ಭಾವನೆ ಇಲ್ಲ. ಯಾವತ್ತೂ ಒಂದು ಇವಾಗ ನಂಬಿಕೆ, ನೀವು ನಿಮ್ಮ ಫ್ರೆಂಡಿಗೆ ಹೇಳ್ತೀರಾ ಒಳ್ಳೆ ಬಟ್ಟೆ ಇದೆ ಹೋಗಲ್ಲಿ ಅಂದರೆ ಹೋಗೇ ಹೋಗ್ತಾರೆ ನಿಮ್ಮ ಫ್ರೆಂಡು.
ಹ್ಞೂ ಹ್ಞೂ
ಯಾಕೆಂದರೆ ಮೌತ್ ಟು ಮೌತ್ ಇರೋಷ್ಟು ಪವರ್ ಇನ್ನು ಯಾವುದಕ್ಕೂ ಇಲ್ಲ.
ಹ್ಞೂ ಹ್ಞೂ
ಆ ಇದರಿಂದ ಕಾನ್ಸೆಪ್ಟಿಂದ ನಾವು ಇವತ್ತವರೆಗೂ ನಾವು 2000.
ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ ಸರ್ ಇಲ್ಲಿ?
ಇದು ಗೋವಿಂದನ ಮೈನ್ ರೋಡು, ಸೂರ್ಯ ಬೇಕ್ರಿ ಅಂದರೆ ಫೇಮಸ್ಸು. ಮತ್ತು ಸೂರ್ಯ ಬೇಕ್ರಿಯಿಂದ ಮುಂದಕ್ಕೆ ಬಂದರೆ ಹೋಳಿಗೆ ಮನೆ ಅಂತ ಇದೆ, ಅದ್ರ ಮೇಲೇ ಮಾಡಿದ್ದೀವಿ ನಾವು ಫಸ್ಟ್ ಫ್ಲೋರಲ್ಲಿ ಇದು.
ಫಸ್ಟ್ ಫ್ಲೋರಲ್ಲಿ. ಲೊಕೇಶನ್ ಕೂಡ ಇರುತ್ತೆ ಡಿಸ್ಕ್ರಿಪ್ಷನ್, ಅಲ್ಲೂ ಕೂಡ ಚೆಕ್ ಮಾಡ್ಕೋಬೋದು.
ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಗೂಗಲಲ್ಲಿ ಅಪ್ಡೇಟ್ ಆಗಿದೆ.
ಇನ್ನೊಂದು ನಿಮಗೆ ಸ್ಯಾಂಪಲ್ ಹೇಳ್ಬೇಕಾದ್ರೆ ಹೈಲೈಟ್ಸಲ್ಲಿ ಸ್ವಲ್ಪ ನೋಡಿದ್ರು ಈಗ ಹೇಳ್ತಾ ಇದೀನಿ ನೋಡಿ, ಇಲ್ಲಿ ನೋಡ್ತಾ ಇರೋದೆಲ್ಲ ಲೆದರ್ದು ಲೋಫರ್ಸ್. ಇದು ಲೋಫರ್ಸ್ ಅಂದರೆ ತುಂಬ ಸ್ಟೂಡೆಂಟ್ಸ್ಗಳು, ಯಂಗ್ಸ್ಟರ್ಸ್ಗಳಿಗೆ ತುಂಬ ಇಷ್ಟ. ಲೈಕ್ ಸ್ಲಿಪ್ಪರ್ ಥರನೂ ಯೂಸ್ ಮಾಡ್ಕೋಬೋದು, ಶೂ ಥರನೂ ಯೂಸ್ ಮಾಡ್ಕೊಬಂದ್ರೆ ಅದು ಒನ್ ಆ್ಯಂಡ್ ಓನ್ಲಿ ಲೋಫರ್ಸ್ ಅಂತ ಹೇಳ್ಬೋದು.
ಲೋಫರ್ಸ್ ಅಂತವರು
ಅದು ಜಸ್ಟ್ 800 ರುಪೀಸಿಗೆ ಕೊಡ್ತಾ ಇದ್ದಾರೆ ನೋಡಿ. ಇವೆಲ್ಲ ಲೆದರ್ ಲೋಫರ್ಸ್ ಎಲ್ಲ ಯಾವುದಾದ್ರೂ ತೊಗೊಳ್ಳಿ 800. ಇದನ್ನೇ ನಾವು ಹೊರಗಡೆ ತೊಗೋಬೇಕಂದ್ರೆ ಮಿನಿಮಮ್ 2000 ಹೇಳ್ಬೋದು, ಅದನ್ನು 1500 ಹೇಳ್ಬೋದು.
2000ಕ್ಕೂ ಸಿಗಲ್ಲ. ನಾನು ಇದರಲ್ಲಿ ಏನು ಚಾಲೆಂಜ್ ಮಾಡ್ತೀನಿ ಅಂದರೆ, ನಿಮಗೆ ಲೋಫರ್ಸ್ ನಿಮ್ಗೆ ಎಲ್ಲ ಕಡೆ ನೀವು 400 ರೂಪಾಯಿ 500 ರೂಪಾಯಿ ಎಲ್ಲ ಮಾರ್ತಾರೆ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ನಮ್ಮ ಕಸ್ಟಮರ್ಗೆ, ಡೈಲಿ ರಫ್ ಆ್ಯಂಡ್ ಟಫು Rough and tough daily use ಮಾಡಿದ್ರೆ 2 ವರ್ಷ ಗ್ಯಾರಂಟಿ ಕೊಡ್ತೀನಿ ನಾನು.
ಹ್ಞೂ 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 ಸರ್, ಯಾಕೆ ಸುಳ್ಳು ಹೇಳ್ಬೇಕು, ನಾನು ಯೂಸ್ ಮಾಡ್ತಕ್ಕಂಥ ಲೋಫರ್ಸು ಕೂಡ ಇಲ್ಲೇ ತೊಗೊಳ್ತಕ್ಕಂಥದ್ದು, ತೊಗೊಂಡಿರೋದು ಕೂಡ.
ಡೈಲಿ ಯೂಸ್ ಮಾಡಿದರೆ ಯಾವಾಗ ಒಕೇಶ್ನಲ್ ಆಗಲ್ಲ.
ನಾನು ಯೂಸ್ ಮಾಡ್ತಾ ಇರೋದು 3 ವರ್ಷ ಆಯಿತು ಪರ್ಸು. ಈ ಪರ್ಸು ಕೂಡ ಇಲ್ಲೇ ತೊಗೊಂಡಿದ್ದು, ಸ್ಟಿಲ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಇವ್ರಿಗೆ ನಾನು ಹಳೆ ಕಸ್ಟಮರು, ನನಗೇನಾದರೂ ಬೇಕು ಅಂದರೆ ಸ್ಲಿಪ್ಪರು ಶೂ ಏನಾದರೂ ಇಲ್ಲಿ ಬರ್ತೀನಿ, ನೋಡ್ತೀನಿ, ಕೆಲವು ತೊಗೊತೀನಿ. ಇನ್ನು ಕೆಲವೊಂದು ಸ್ಪೋರ್ಟ್ಸ್ ಶೂಗಳು ಅವೆಲ್ಲ ಇಲ್ಲಿ ಸಿಗೋದಿಲ್ಲ, ನಾನು ಹೊರಗಡೆ ತೊಗೋಬೇಕು, ಒಂದು ಹೊರಗಡೆ ತೊಗೊತೀನಿ. ಇವನ್ ಸ್ಲಿಪ್ಪರ್ಗಳು ಅಷ್ಟೇ, ನಮ್ಮ ತಂದೆಯವ್ರಿಗೆಲ್ಲ ಕೊಡ್ಸೋದು ಇಲ್ಲಿಂದನೇ. ಸೊ ಲೆದರ್ದು ಸ್ಲಿಪ್ಪರ್ಸ್ ಏನಿದೆ ಇವೆಲ್ಲ ಸಿಕ್ಬಿಡುತ್ತೆ ನಿಮಗೆ. ಹೊರಗಡೆ 4,000 5,000 ಇರ್ತಕ್ಕಂಥದ್ದು ನಿಮ್ಗೆ ಇಲ್ಲೆಲ್ಲ 1,500 1,000 ರೂಪಾಯಿ ಎಲ್ಲ ಸಿಕ್ಬಿಡುತ್ತೆ.
ಇದು ಏನಕ್ಕೆ ಹಿಂಗೆ ಅಂದರೆ ನಮ್ಮಲ್ಲಿ ರೊಟೇಷನ್ ಜಾಸ್ತಿ ಇರೋದ್ರಿಂದ, ಕಸ್ಟಮರ್ಸ್ ಜಾಸ್ತಿ ಇರೋದ್ರಿಂದ ನಾನು ಈಗಕ್ಕೆ ಕಮ್ಮಿ ರೇಟಿಗೆ ಕೊಟ್ಟು ಬೇಗ ತುಂಬ ರೊಟೇಷನ್ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ಸರ್ಟನ್ ಮಾರ್ಜಿನ್ ಇನ್ಕ್ರೀಸ್ ಮಾಡಿಕೊಂಡು ಅದನ್ನ ವೆಯ್ಟ್ ಮಾಡಿ ಕಸ್ಟಮರ್ಗೋಸ್ಕರ ಆ ಥರ ಮಾಡೋಕ್ಕೆ ಹೋಗಲ್ಲ.
ಹ್ಞೂ
ನಂದು ರೊಟೇಷನ್ ಚೆನ್ನಾಗಿದೆ, God grace everything is going good.
ಹ್ಞೂ
ಅದಕ್ಕೋಸ್ಕರ ನಾನು ಇನ್ನೂ ರೇಟಲ್ಲಿ ನಾನು ಯಾವತ್ತೂ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಫಿಕ್ಸೆಡ್ ಪ್ರೈಸ್ ಮಾಡಬೇಕಂದ್ರೆ ಫಸ್ಟ್ ಆಫ್ ಆಲ್ ಬಟ್ಟೆ ಅಂಗಡಿಯಲ್ಲಿ ಭಾರಿ ಕಷ್ಟ.
ಹ್ಞೂ ಅಲ್ವಾ?
ಎಲ್ಲ ಪ್ರತಿ ಅಂಗಡಿಗೆ ಹೋದರೆ ನೀವು ಏ ಹಣ ತೊಗೋಣ ನಿನಗೆ ಅಂತ ಹೇಳ್ತಾರೆ. ಬಟ್ ಯಾರು ಮಾರ್ಜಿನ್ ಬಿಟ್ಟು ಬಿಸ್ನೆಸ್ ಮಾಡಲ್ಲ. ಅದೊಂದು ಮಂತ್ರ ತಂತ್ರ ಅಷ್ಟೇ, ನಾವು ಮಾಡೋಕ್ಕೆ ಹೋಗಲ್ಲ, ನಾವು ಸೀದಾ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮೇಲೆ ಕೋಪಿಸ್ಕೊಂಡು ಹೋಗ್ತಾರೆ, ಆದರೆ ನಮ್ಮ ಕೈ ಬಿಟ್ಟು ಹೋಗಲ್ಲ. ಯಾವತ್ತೂ ನಮ್ಮ ಕಸ್ಟಮರ್ ನಮ್ಗೆ ಬರ್ತಾನೆ ಇದ್ದಾರೆ.
ಸರ್, ನಾನು ಎಷ್ಟೋ ಸರಿ ಬಂದಾಗ ನೋಡಿದ್ದೀನಿ, ಕೆಲವು ಬೇರೆ ಬೇರೆ ಊರುಗಳಿಂದ ಬರ್ತಾರೆ, ಒಂದೇ ಸರಿ ತಗೊಂಡೋಗ್ಬಿಡ್ತಾರೆ.
ಹೌದು ಹೌದು, ನಮ್ಗೆ ಕಸ್ಟಮರ್ ಮ್ಯಾಕ್ಸಿಮಮ್ ಬರೋದು ತುಂಬ ಉತ್ತರ ಕರ್ನಾಟಕದವರು ಜಾಸ್ತಿ.
ಹಾಂ,
ನಂತರ ಈ ಕಡೆ ಮಂಡ್ಯ ಕಡೆಯಿಂದ ತುಂಬ ಜಾಸ್ತಿ ಜನ ಬರ್ತಾರೆ, ಮೈಸೂರು ಮಂಡ್ಯ ಕಡೆಯಿಂದ. ನಮ್ಗೆ ನಿಜ ಹೇಳ್ಬೇಕು ಅಂದರೆ ವಿಜಯನಗರದಲ್ಲೇ ಒಂದು 20% ಇರ್ಬೋದು ಕಸ್ಟಮರ್ಸು.
ಹ್ಞೂ
80% ಕಸ್ಟಮರ್ ನಮ್ಗೆ ಔಟ್ಸ್ಕರ್ಟ್ಸಿಂದಲೇ ಬರೋದು ಜಾಸ್ತಿ, ಹೊರಗಡೆಯಿಂದನೇ.
ಹೊರಗಡೆಯಿಂದ
ಇವಾಗ ಶಿವಮೊಗ್ಗದಿಂದ ತುಂಬ ಜನ ಜಾಸ್ತಿ ಆಗಿದ್ದಾರೆ.
ಒಂದೇ ಸರಿ ಬಂದು ಬಲ್ಕಲ್ಲಿ ತಗೊಂಡೋಗ್ಬಿಡ್ತಾರೆ.
ಹೌದು, ಇಲ್ಲಿ ಬೆಂಗಳೂರು ಬಂದಾಗ ಅವ್ರ ಫ್ರೆಂಡ್ಸ್ಗೆ ಹೇಳ್ತಾರೆ, ಮಗ ನನಗೆ ಇದು ಗುಡಿ, ಅವರವರೇ ಡಿಸ್ಕಸ್ ಮಾಡ್ಕೊಂಡು ಬರ್ತಾರೆ.
ಹ್ಞೂ
10 ಜನ ಫ್ರೆಂಡ್ಸ್ ಇದ್ರಲ್ಲಿ 3 ಜನ ಯಾರನ್ನ ಬಂದರೆ 3 ಜನಕ್ಕೆ ಹೇಳಿರ್ತಾರೆ ಇದು ತೊಗೊಂಬಂದ್ಬಿಡಿ ಅಂತ.
ಹ್ಞೂ ಹ್ಞೂ
ಹಂಗೆ ಹೋಗ್ತಾ ಇದೆ ಬಿಸ್ನೆಸ್.
ಓಕೆ, ನೋಡಿ, ಕೆಲವೊಂದು ಪ್ರಾಡಕ್ಟ್ನ ಹಾಗೆ ತೋರಿಸ್ತಾ ಹೋಗ್ತೀವಿ, ನೀವು ಡೈರೆಕ್ಟಾಗಿ ಬಂದರೆ ಗೊತ್ತಾಗುತ್ತೆ ಯಾವ ಬ್ರ್ಯಾಂಡು ಏನು ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋದಲ್ಲಿ ಮೇಲ್ಮೇಲೆ ತೋರಿಸಿರ್ತೀವಿ. ಸೊ ಪ್ರತಿಯೊಂದು ಕೂಡ ತೋರಿಸ್ಬೋದಲ್ಲ ಸರ್? ಈಗ ಶೂಗಳೆಲ್ಲ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಒಂದೊಂದಾಗಿ ತೋರ್ಸೋಣ, ಬಟ್ ಕ್ಲಿಯರಾಗಿ ತೋರಿಸಲ್ಲ.
ತೋರಿಸಿ ತೋರಿಸಿ.
ಇಲ್ಲಿ ಶೋರೂಮಿಗೆ ಬನ್ನಿ, ಶೋರೂಮ್ಗೆ ಅವ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ, ಸರಿನಾ?
ಇದು ಇವಾಗ ಲೆನಿನ್ ಕಲೆಕ್ಷನ್ಸ್ ಹೊಸದು ಬಂದಿರೋದು.
ಹ್ಞೂ ಹ್ಞೂ
ಈ ಲೆನಿನ್ ಕಲೆಕ್ಷನ್ಸ್ ನೀವು ಫ್ಯಾಬ್ರಿಕ್ ತೊಗೊಳಕ್ಕೆ ಹೋದ್ರೆ ನಿಮಗೆ ಹತ್ರ ಹತ್ರ 1400 1500 ರೂಪಾಯಿ ಪರ್ ಮೀಟರ್ ಆಗುತ್ತೆ. ಬಟ್ ನಮ್ಮಲ್ಲಿ ಇವಾಗ 900ಗೆ ನಿಮಗೆ ಕೊಡ್ತಾ ಇದೀವಿ ನಾವು.
ಹ್ಞೂ 900, 900 ರೂಪಾಯಿಗೆ ಒಂದು ಪ್ಯಾಂಟು.
900ಗೆ ಒಂದು ಪ್ಯಾಂಟು ಲೆನಿನಲ್ಲಿ. ಬಟ್ 900 ರೂಪಾಯಿ ಇದು.
ಹ್ಞೂ
1200ವರೆಗೂ ಲೆನಿನ್ ಕಲೆಕ್ಷನ್ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
700ರಿಂದ 1200ವರೆಗೂ ಲೆನಿನ್ ಕಲೆಕ್ಷನ್ ಸಿಗುತ್ತೆ. ಮತ್ತು ಶರ್ಟು ಅಷ್ಟೇ, ಇವಾಗ ಶರ್ಟ್ ರೇಂಜ್ ಬಂದ್ಬಿಟ್ಟು 600ರಿಂದ 1200ವರೆಗೂ ಆಗಿದೆ. ಮತ್ತು ಶೂಸು, ಫಾರ್ಮಲ್ ಶೂಸ್ ಎಲ್ಲ ಬಂದಿದೆ, ತುಂಬ ಕಲೆಕ್ಷನ್ಸು, ಹುಡೀಸು ಎಲ್ಲ ಎಲ್ಲ A to Z ಕಂಪ್ಲೀಟಾಗಿ ಇವಾಗ ಏನು ಬೇಕು ಯಾವುದು ಮಿಸ್ ಆಡಿತಾ ಇಲ್ಲ, ಎಲ್ಲ ಪ್ರತಿಯೊಂದು ಇವಾಗ ಸ್ಟಾಕ್ ಆಗಿದೆ. ಬೇಕಾದ್ರೆ ಒಂದು ರೌಂಡ್ ನೋಡ್ಕೊಬೋದು. ಎಲ್ಲ ಸನ್ ಗ್ಲಾಸಸ್ ಆಗಲಿ, ಬೆಲ್ಟ್ಸ್ ಆಗಲಿ, ಸಾಕ್ಸ್ ಆಗಲಿ, ಎಲ್ಲ ಇಂಪೋರ್ಟ್ ಸಾಕ್ಸು ಮತ್ತು ಶೂಸು. ಇದು ಟಿ ಶರ್ಟ್ಗಳು ಇವಾಗ ರೌಂಡ್ ನೆಕ್ಕಲ್ಲಿ ಎಷ್ಟು XXLವರೆಗೂ ಇದೆ ಇವಾಗ. ಇಲ್ಲಿ ಕಾಲರ್, ಪೋಲೋ ನೆಕ್ಕು, ಪೋಲೋ ಕಾಲರ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ XXLವರೆಗೂ, ಸಾರಿ 5XLವರೆಗೂ ಬಂದಿದೆ ಸ್ಟಾಕ್ಸು, 5XL ತನಕ.
ಹ್ಞೂ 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 5XLವರೆಗೂ. ಹ್ಞೂ ಹ್ಞೂ
ಮತ್ತು ನಿಮಗೆ ಶರ್ಟ್ ರೇಂಜಸ್ಸು ಇದು ಬರೀ ಒಂದು ರ್ಯಾಕ್ ಬಂದು ಫುಲ್ ಮೀಡಿಯಮೇ ಇರುತ್ತೆ, ಮತ್ತು ಇದು ಫುಲ್ ಲಾರ್ಜೇ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಈ ಇಷ್ಟು ಕಲೆಕ್ಷನ್ ನೀವು ಒಂದು ಸ್ಟೋರಲ್ಲೂ ನೋಡಲಿಕ್ಕೆ ಚಾನ್ಸಸ್ ಇಲ್ಲ, ಯಾಕಂದರೆ ಇಷ್ಟು ಕಲೆಕ್ಷನ್ ಒಂದು ಹತ್ರ ಹತ್ರ 400ರಿಂದ 500 ಶರ್ಟ್ ಒಂದೊಂದು ಸೈಜಲ್ಲಿ ಇದೆ ಇವಾಗ.
ಏನೇನು ಶರ್ಟ್ಗಳಿದಾವೆ ಸರ್ ಇದರಲ್ಲಿ?
ಸರ್ ನಮ್ಮಲ್ಲಿ ಲೆನಿನ್ನು ಕಾಟನ್ಸ್ 100% ಕಾಟನೇ ಸಿಗುತ್ತೆ, ನನ್ನ ಹತ್ರ ಪಾರ್ಟಿ ವೇರ್ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತು ಇದು ನೋಡಿ ಪ್ಯೂರ್ ಲೆನಿನ್ ಇದು.
ಹ್ಞೂ ಹ್ಞೂ
ಈ ಥರ ಇದಕ್ಕಿಂತ ಪ್ರೀಮಿಯಂ ಲೈನಿನೂ ಬರುತ್ತೆ ನಮ್ಮಲ್ಲಿ. ಪ್ರತಿಯೊಂದು ಶರ್ಟು ವಾಶ್ಡ್ ಆಗಿರೋ ಗಾರ್ಮೆಂಟು, ಯಾವುದೇ ಕಾರಣಕ್ಕೂ ಶ್ರಿಂಕ್ ಆಗೋದು ಮತ್ತು ಕಲರ್ ಡಿಮ್ ಆಗೋದು ಎಂಥದ್ದು ಇಲ್ಲ.
ಹ್ಞೂ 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 ಹ್ಞೂ
ನಂತರ ಲೆದರ್ ಜಾಕೆಟ್ಸು ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಲೆದರ್ ಜಾಕೆಟ್ಸ್ ಇದೆ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಇಂಡಿಯಾಗೆ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಬಟ್ ಇದು 4 ಡಿಗ್ರಿವರೆಗೂ ಹೋಗೋಂಥ ಜಾಕೆಟ್ ಇದು.
ಓಕೆ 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 ಅಂದರೆ ಇಂಟರ್ನ್ಯಾಷನಲ್ದೇ ಅದು.
ಎಲ್ಲ ಇಂಟರ್ನ್ಯಾಷನಲ್ದೇ ಇದು. ಮತ್ತು ಇಲ್ಲಿ ಯಾವುದು ನೀವು ಫಾರ್ಮಲ್ ಶೂ ನೋಡ್ತೀರಾ, ಎಲ್ಲ ಬಂದು 100% ಜೆನ್ಯೂನ್ ಲೆದರ್ಸು ಮತ್ತು ಎಲ್ಲ ಬ್ರ್ಯಾಂಡ್, ಇಂಟರ್ನ್ಯಾಷನಲ್ ಬ್ರ್ಯಾಂಡೇ ಇದೆಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಯಾವುದೇ ಇದು ಕ್ವಾಲಿಟಿನಲ್ಲಿ ನಿಮ್ಗೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಇರಲ್ಲ, ಒರಿಜಿನಲ್ಲೇ ಇರುತ್ತೆ.
ಕಾಪಿ ಗಿಪಿ ಏನಿಲ್ವಲ್ಲ? ಎಲ್ಲ ಒರಿಜಿನಲ್ಲೇ. ಓಕೆ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಶೂಸ್ ಎಲ್ಲ?
ಇದು ಬಂದ್ಬಿಟ್ಟು ನಿಮಗೆ 1000 1500ವರೆಗೂ ಸ್ಟಾರ್ಟ್ ಆಗುತ್ತೆ ಅಷ್ಟೇ.
ಅಷ್ಟೇ? ಅದೇ ಶೋರೂಮಲ್ಲಿ ತೊಗೋಬೇಕಂದ್ರೆ?
ಶೋರೂಮಲ್ಲಿ ತೊಗೊಬೇಕಂದ್ರೆ ನಿಮ್ಗೆ ಅರೌಂಡ್ 8000 ರುಪೀಸ್ ಆಗುತ್ತೆ.
ಓ ಸೂಪರ್, ಹತ್ತತ್ರ 80% ಡಿಸ್ಕೌಂಟು.
ಅಂದರೆ ಇದು ಸರ್ಪ್ಲಸ್ ಅಂದರೆ ಸ್ಟಾಕ್ ಲಾಟಿಂದ ಬರುತ್ತಲ್ಲ, ಸ್ಟಾಕ್ ಲಾಟಲ್ಲಿ ನಿಮಗೆ ಡಿಸ್ಕೌಂಟ್ ಅನ್ನೋ ಕಾನ್ಸೆಪ್ಟ್ ಬರಲ್ಲ. ಯೂಸಾಗಿ ತೊಗೊತೀವಿ ನಾವು ಕ್ವಾಂಟಿಟಿ, ಆ ಯೂಸಾಗಿ ಇದಿರ್ತೈತೆ ಇಲ್ಲಿ.
ಹ್ಞೂ ಹ್ಞೂ ಓಕೆ, ಇಲ್ಲೆಲ್ಲ ಸ್ಲಿಪ್ಪರ್ಸ್ ಇದೆಯಲ್ಲ ಸರ್?
ಇದು ಸ್ಲಿಪ್ಪರ್ಸ್ ಬಂದು ನಮ್ಮಲ್ಲಿ 600ರಿಂದ 800 ರೂಪಾಯಿವರೆಗೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಯಾವಾಗ ಯಾವುದು ಪ್ರೈಸ್ ಎಲ್ಲ ಬಂದ್ಬಿಟ್ಟು ನಾವು ಹೆಂಗೆ ಬಿಡ್ ಮಾಡ್ತೀವೋ ಆದಮೇಲೆ ಬರ್ತದೆ.
ಹ್ಞೂ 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 ಹ್ಞೂ
ಒಂದೊಂದು ಸರಿ 1000 ರೂಪಾಯಿಗೂ ಬರ್ಬೋದು, ಒಂದೊಂದು ಸರಿ 600 ರೂಪಾಯಿಗೂ ಬರ್ಬೋದು, ಒಂದೊಂದು ಸರಿ.
ಓಕೆ, ಜನಗಳಿಗೆ ಏನು ರೇಟ್ ಕೊಡ್ತಾ ಇದ್ದೀರಾ?
ಇವಾಗ ಸದ್ಯಕ್ಕೆ ಇವಾಗ 800 ರೂಪಾಯಿನಲ್ಲಿ ಇದೆ ರೇಂಜ್.
800 ರೂಪಾಯಿ ಇವೆಲ್ಲ ಸ್ಲಿಪ್ಪರ್ಸು, ಲೆದರ್ ಅಲ್ವಾ?
ಹೌದು ಹೌದು ಹೌದು. ಇದು ಡ್ರೈವಿಂಗ್ ಶೂಸ್ ಅಂತೀವಿ.
ಹಾಂ ಹಾಂ
ಇದು ನಮ್ಮಲ್ಲಿ ಸಿಗ್ನೇಚರು ಸುಮಾರು 10 ವರ್ಷದಿಂದ ಇದು ನಮಗೆ ತಿಂಗಳಿಗೆ ಒಂದು 300ರಿಂದ 400 ಪೀಸ್ ಬೇಕಾಗುತ್ತೆ ನಮಗೆ.
ಹಾಂ ಹಾಂ ಲೋಫರ್ಸು
ಲೋಫರ್ಸು 800 ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀವಿ.
ಬರೀ 800 ರೂಪಾಯಿ ಯಾವ್ದನ್ನ ತೊಗೊಂಡ್ಲಿ.
ಅದು ಆವಾಗಿಂದ 2013ರಿಂದ ಇವಾಗವರೆಗೂ ಅದೇ ರೇಟಲ್ಲೇ ಇದ್ದೀವಿ. ಯಾಕಂದರೆ ಆವಾಗ ಬಂದ್ಬಿಟ್ಟು 100 ಪೀಸ್ ಮಾರ್ತಾ ಇದ್ದೀವಿ ತಿಂಗಳಿಗೆ, ಇವಾಗ ವಾರಕ್ಕೆ 200 ಪೀಸ್ ಮಾರ್ತಾ ಇದ್ದೀವಿ.
ಆಗಲೇ ಹೇಳ್ತಾ ಇದ್ರಿ ನಿಮ್ಮ ಸ್ಟೋರ್ಗೆ ಮುಂಚೆ ಸೆಲೆಬ್ರಿಟೀಸ್ ಎಲ್ಲ ಬರ್ತಾಯಿದ್ರು ಅಂತ ಹೇಳ್ಬಿಟ್ಟು. ಸೊ ಅದನ್ನೇನಾದರೂ ಹೇಳ್ಬೋದಾ, ಯಾರ್ಯಾರೆಲ್ಲ ಬರ್ತಾಯಿದ್ರು ಅಂತ?
ಸೆಲ್ ಅದು ಹೇಳೋದು ತಪ್ಪಾಗತ್ತೆ, ಹೇಳಿದ್ರು ನಂಬೋದಿಲ್ಲ ಜನ.
ಆ ಥರ. ಹಾಂ ಹಾಂ
ಅದಕ್ಕೋಸ್ಕರ ಬರ್ತಾರೆ, ಅವ್ರ ಪಾಟಿಗೆ ಅವ್ರು ತೊಗೊತಾರೆ, ಅವ್ರ ಪಾಟಿಗೆ ಹೋಗ್ತಾರೆ.
ಹೆಸ್ರು ಹೇಳೋದು ಬೇಡ, ನಿಮ್ಗೆ ಇಷ್ಟ ಇರೋರು ಬನ್ನಿ ತಗೊಳ್ಳಿ.
ಹೆಸರು ಹೇಳೋದು ಬೇಡ ಅಷ್ಟೇ. ಮತ್ತು ನಮ್ಮಲ್ಲಿ ಏನಂತ ಕಸ್ಟಮರ್ಸ್ 90% ಗೊತ್ತಿರೋದು ಏನಂದರೆ ಫಿಕ್ಸೆಡ್ ಪ್ರೈಸ್ ಇರೋದು ಅಂತ.
ಹಾಂ ಹಾಂ
ಬಟ್ ಅದೇ ಥರ ನಾವು ಮೇಂಟೈನ್ ಮಾಡಿದ್ದೀವಿ. ಡಫಲ್ ಬ್ಯಾಗ್ಸ್ ಬಂದಿದೆ, ಇದು ಒಂದು 10 ಪೀಸ್ ಬಂದಿತ್ತು, ಇವಾಗ 2 ಪೀಸ್ ಉಳ್ಕೊಂಡಿರೋದು.
ಹಾಂ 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 ನೋಡಿ, ಇವೆಲ್ಲ ಲೆದರ್ದು, ಇದೆಲ್ಲ ನೋಡ್ಕೊಳ್ಳಿ.
ಬರೀ ನಾವಲ್ಲಿ ಲೆದರ್ ಮಾತ್ರನೇ ಸಿಗುತ್ತೆ, ಲೆದರ್ ಬಿಟ್ಟು ನಾನ್ ಲೆದರ್ ಪಂಪ್ ಶೂಸ್ ಎಲ್ಲ ಯಾವುದೇ ಕಾರಣಕ್ಕೂ ನಾವು ಮಾರಲ್ಲ.
ಹ್ಞೂ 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 ಸೊ ಯೂಶ್ವಲಾಗಿ ಇಷ್ಟು.
ಇವಾಗ ಯೂಶಲಾಗಿ ಇದು ನೋಡಿ, ಈ ಸೆಕ್ಷನ್ ಬಂದ್ಬಿಟ್ಟು ಆಫ್ ಸ್ಲೀವ್ ಸೆಕ್ಷನ್ ಇದು.
ಹಾಂ ಹಾಂ ಹಾಂ
ಇದು ಆಫ್ ಸ್ಲೀವಲ್ ಸೆಕ್ಷನು, ಇದು ಚೈನೀಸ್ ಕಾಲರ್ ಸೆಕ್ಷನ್ ಇದು.
ಹ್ಞೂ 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 ಕೆಲವೊಂದು ಶರ್ಟ್ಗಳು ತೋರಿಸಿ ಸರ್, ಯಾವ ಥರ ಪ್ಯಾಟರ್ನ್ ಇದೆ, ಡಿಸೈನು.
ಇದು ಬಂದ್ಬಿಟ್ಟು ನಿಮಗೆ ಇದೆಲ್ಲ ಬಂದ್ಬಿಟ್ಟು 3XL 6XL ಇದೆ ನಮ್ಮಲ್ಲಿ.
ಹ್ಞೂ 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 ಈ ಥರ.
ಇದು ಇದು ತುಂಬ ಇರುತ್ತೆ, ತುಂಬ ಇರುತ್ತೆ, ತುಂಬ ಇರುತ್ತೆ.
ಮತ್ತು ಬೇರೆ ಬೇರೆ ಡಿಸೈನ್ಸ್ ತೋರಿಸಿ ನಮಗೆ ಸ್ವಲ್ಪ.
ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ನಮ್ಮಲ್ಲಿ ಏನು ಸ್ಪೆಷಲ್ ಅಂದರೆ ಬಿಗ್ ಸೈಜಸ್ಸೇ ಜಾಸ್ತಿ ಹೋಗ್ತಾ ಇರೋದು.
ಹ್ಞೂ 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 ಹ್ಞೂ
ಬಿಗ್ ಸೈಜಸ್ಸು 3 6XL ಜಾಸ್ತಿ ರಿಕ್ವೈರ್ಮೆಂಟ್ ಇರೋದು.
ಹ್ಞೂ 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 ಇದು ಮತ್ತು ಬೇರೆ ಬೇರೆ ಡಿಸೈನ್ಸು.
ಈ ಥರ ಇದು ಬಂದ್ಬಿಟ್ಟು ಕುರ್ತಾ ಅಂತೀವಿ ನಾವು, ಚೈನೀಸ್ ಕಾಲರ್ ಕುರ್ತಾ ಇದು.
ಹಾಂ, ಇದೆಲ್ಲ ಟ್ರೆಂಡಿಂಗ್ ಇದೆಯಾ?
ಈ ಜೂಟ್ ಮೆಟೀರಿಯಲಲ್ಲಿ ಇವಾಗ ಟ್ರೆಂಡಿಂಗೇ ಇದೆಲ್ಲ, ವಿಂಟರ್ ಕಲೆಕ್ಷನ್ಸ್ ಇದೆಲ್ಲ.
ಏನು ರೇಟಿಗೆ ಸಿಗುತ್ತೆ ಇದೆಲ್ಲ?
ಇದೆಲ್ಲ ಬಂದ್ಬಿಟ್ಟು 750 ಸಿಗುತ್ತೆ ನಿಮಗೆ.
750 ರೂಪಾಯಿ.
ಆದರೆ MRP ನೋಡಿ ಕಂಪೇರ್ ಮಾಡೋಂಗಿಲ್ಲ. ನಮ್ಮದು ಡಿಸ್ಕೌಂಟ್ ಕಾನ್ಸೆಪ್ಟ್ ಅಂತ ಇರಲ್ಲ.
ಹಾಂ,
ಈ MRP ತೋರಿಸಿ ಡಿಸ್ಕೌಂಟ್ ಮಾಡ್ತೀವಿ ಇಷ್ಟು ಪರ್ಸೆಂಟ್ ನಿಮಗೆ ಅಷ್ಟು ಪರ್ಸೆಂಟ್ ಅಂತ ಹೇಳೋದಿಲ್ಲ ನಾವು. ನಮ್ಮಲ್ಲೇನಿದೆ ಫ್ಯಾಕ್ಟ್ರಿ ರೇಟಲ್ಲಿ ಇರುತ್ತೆ 750 ರೂಪಾಯಿ.
ಓಕೆ, 750 ರೂಪಾಯಿ. ಮತ್ತು ಬೇರೆ?
ಸುಮಾರು ಶರ್ಟ್ಗಳಿದೆ ನಮ್ಮಲ್ಲಿ. ವೆರೈಟಿಗಳು ಹೇಗೆ ಅಂತಂದರೆ ಚೇಂಜ್ ಆಗ್ತಾ ಇರುತ್ತೆ, ಅಪ್ ಆ್ಯಂಡ್ ಡೌನ್ ಹಿಂಗಿರ್ತೈತೆ. ನಾವು ಇವಾಗ ಬಂದ್ಬಿಟ್ಟು 750 ರೂಪಾಯಿ ಅಂತ ಹೇಳ್ಬಿಟ್ಟು ಕಸ್ಟಮರ್ ಬಂದಮೇಲೆ ಜಾಸ್ತಿ ಹೇಳಿದ್ರು ಕಮ್ಮಿ ಹೇಳಿದ್ರು ಅದೆಲ್ಲ ಏನಿಲ್ಲ.
ಹಾಂ ಹಾಂ ಹಾಂ
ಯಾವಾಗ ಬಂದರೂ ನಿಮಗೆ ಪ್ರೈಸು ರೀಸನಬಲ್ ಆಗಿರುತ್ತೆ, ಚಾಲೆಂಜಿಂಗ್ ಆಗಿರುತ್ತೆ.
ಇವಾಗ ನೋಡಿ, ಇವಾಗ ಇದು ಅದು ನೋಡುತ್ತಾರೆ.
ಈಗ ಆಫೀಸ್ಗೆ ಹೋಗ್ತಕ್ಕಂಥವ್ರಿಗೆ ಈ ಥರ ಪಾಯಿಂಟೆಡ್ ಶೂ ತುಂಬ ಇಷ್ಟ ಸರ್ ಈ ಥರ.
ಇದು ನೋಡಿ, ಪಾಯಿಂಟೆಡ್ ಶೂ ನೋಡ್ತಾರೆ. ಇದು ಬಂದ್ಬಿಟ್ಟು ಬೂಟ್ಸು, ಆ್ಯಂಕಲ್ ಬೂಟ್ಸು.
ಹಾಂ
ಮತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ನಮ್ಮಲ್ಲಿ ಟ್ರೆಕ್ಕಿಂಗ್ ಶೂ ಇದೆ.
ಹಾಂ ಹಾಂ
ಈ ಟ್ರೆಕ್ಕಿಂಗ್ ಶೂ ಬಂದ್ಬಿಟ್ಟು ನಿಮಗೆ ಹತ್ರ ಹತ್ರ 100 ಗ್ರಾಮ್ ಇದೆ ಅಷ್ಟೇ ಇದೆ ವೆಯ್ಟ್.
100 ಗ್ರಾಮ್ ಅಷ್ಟೇ.
ವೆಯ್ಟ್ ಇದಿಷ್ಟೇ ಇರ್ತದೆ.
ಹಾಂ ಹಾಂ
ಒಂದು ಬೆರಳಲ್ಲಿ ನೀವು ಆರಾಮಾಗಿ ಇದು ಮಾಡ್ಬೋದು, ಅಷ್ಟು ಲೈಟ್ ಇರ್ತೈತೆ.
ಏನು ರೇಟ್ ಇದೆ?
ಬಟ್ ಟ್ರೆಕ್ಕಿಂಗ್ ಶೂಸ್ ಇರುತ್ತೆ ಇದು.
ಏನು ರೇಟು?
ಇದು 1500.
1500.
ಹೌದು,
ಈ ಥರ ಆಫೀಸ್ ಶೂ ಪಾಯಿಂಟೆಡ್ ಇದೆಲ್ಲ 1500 ರೂಪಾಯಿ, ಪ್ಯೂರ್ ಲೆದರು.
ಅದು 1500, 1500. Pure 100% leather. ನಿಮಗೆ ಯಾವುದೇ ಕಾರಣಕ್ಕೂ ಪಾಲಿಶ್ ಯೂಸ್ ಮಾಡಬಾರ್ದು. ನಮ್ಮ ಅಂಗಡಿ ಶೂ ತೊಗೊಂಡ್ರೆ ನೀವು ಬರೀ ಕ್ಲಾತಲ್ಲಿ ಒರೆಸ್ಬೇಕು.
ಹಾಂ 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 ಹಾಂ
ನೀವು ಕಲರ್ ಪಾಲಿಶ್ ಹಾಕಿದ್ರೆ ಅದು ಲೈಫ್ ಕಮ್ಮಿ ಆಗುತ್ತೆ ಶೂದು.
Okay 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 okay.
ಹಾಂ,
ಮತ್ತು ಇಲ್ಲಿ ನೋಡಿದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಜಾಕೆಟ್ಸ್ ಎಲ್ಲ ಇದಾವೆ ಸರ್.
ಇದು leather jackets, 100% leather jackets ಇದು.
ಹಾಂ ಹಾಂ
ಇದು ಅಷ್ಟೇ, ನಮ್ಮಲ್ಲಿ ಇದು 4000 ರೇಂಜಲ್ಲಿ ಮಾರ್ತಾ ಇದೀವಿ ನಾವು.
ಇದು
ಹೌದು, ಇದು ನೀವು 10 ವರ್ಷ ಆದರೂ 20 ವರ್ಷ ಆದರೂ ನಿಮ್ಗೆ ಏನಾರ ಸ್ಕಿನ್ ಎದೊಳಿದ್ರೆ ನಾವು ರೀಪ್ಲೇಸ್ಮೆಂಟ್ ಕೊಡ್ತೀವಿ.
ಹಾಂ ಓಕೆ.
ಆದರೆ ಯಾವುದೇ ಕಾರಣಕ್ಕೂ ಓಪನ್ ಏರಲ್ಲಿ ಇಡಬೇಕು. ಇದು ಮಡ್ಚ್ಬಿಟ್ಟು ವಾಟರ್ ಇಟ್ಬಿಟ್ರೆ ಫಂಗಸ್ ಫಾರ್ಮ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದು 100% ಲೆದರ್ ಆಗಿರೋದಕ್ಕೆ ಫಂಗಸ್ ಫಾರ್ಮೇಷನ್ ಜಲ್ದಿ ಬೇಗ ಆಗುತ್ತೆ.
ನೋಡಿ, 4000 ರೂಪಾಯಿ ಒಳಗಡೆನೆ ಸಿಗ್ತದೆ.
ಇದು ನಿಮಗೆ 2500 ಇದು ಈ ಜಾಕೆಟು. ಇದು ನಮ್ಮಲ್ಲಿ ತೊಗೊಂಡೋಗಿರೋದು ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಆಸ್ಟ್ರೇಲಿಯಾದವರು ಮತ್ತು ಫ್ರಾನ್ಸ್ನವರೇ ತೊಗೊಂಡೋಗಿದ್ದಾರೆ.
ಹ್ಞೂ ಸೂಪರ್. ಇದೆಲ್ಲ
ಇದೆಲ್ಲ ಬಂದ್ಬಿಟ್ಟು riding jackets ಅವರು ಅಂಡರ್ 4000 ಇದೆಲ್ಲ.
under 4000. ಸೂಪರ್.
ಈ ಶೂ ಬಂದ್ಬಿಟ್ಟು ನಾವು ಫಸ್ಟ್ ಸ್ಟಾರ್ಟಿಂಗು 1800 2000 ಮಾಡ್ತಾಯಿದ್ವಿ. ಇವಾಗ ಏನಾಗಿದೆ ಅಂದರೆ ಒಂದೇ ಸರಿ ಒಂದೇ ಲಾಟಲ್ಲಿ ತೆಗೆದಿದ್ದು 1500ಗೆ ಕೊಡ್ತಾಯಿದ್ದೀವಿ ಇವಾಗ 1500.
1500.
ಇದು ಬಂದ್ಬಿಟ್ಟು ನಿಮಗೆ ಲಾಂಗ್ ಲೈಫ್ ಡ್ಯೂರಬಿಲಿಟಿ, 10 ವರ್ಷ ಆದರೂ ನಿಮ್ಗೆ ಏನೂ ಆಗೋದಿಲ್ಲ.
ಏನು ಆನೆ ಕಾಲಿಟ್ರು ಅರಿಯಲ್ಲ ಅನ್ಸುತ್ತೆ.
ಆನೆ ಕಾಲಿಟ್ರು ಅಂದರೆ ಇದು ಬಂದ್ಬಿಟ್ಟು ಯೂತ್ ಸೈಜು. ನಮ್ಮಲ್ಲಿ ಇವಾಗ 14 ಸೈಜ್ವರೆಗೂ ಶೂ ಬಂದಿದೆ.
ಹಾಂ, ಅಲ್ಲ, ಆನೆ ಕಾಲಿಟ್ರು ಅರಿಯಲ್ಲ ಅನ್ಸುತ್ತೆ.
ಆ ಕಸ್ಟಮರ್ ಇದ್ದಾರೆ ನಮಗೆ. ಅದು ನಾನು ಆರೇ ಅಲ್ಲ, ಇದು ಏನೇ ಮಾಡಿದ್ರು ನಿಮಗೆ ಸ್ಟಿಚ್ ಇವಾಗ ಲೇಸಿಂದ ಹಿಡಿದು ಎಲ್ಲನೂ ಲೆದರೇ ಇರ್ತೈತೆ ನಿಮಗೆ.
ಹಾಂ ಹಾಂ ಬರೀ 1500.
1500 ಅಷ್ಟೇ.
ಇಲ್ಲಿರೋದು?
ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ನೀವು ನಿಮಗೆ ಬೋರ್ಡ್ರ್ ಸ್ಮೆಲ್ಲು, ನಿಮ್ಮ ಕಾಲಲ್ಲಿ ಸ್ಮೆಲ್ ಬರುತ್ತೆ ಅಂದರೆ ಸ್ಮೆಲ್ ಆಚೆ ಕಡೆ ತೋರಿಸಲ್ಲ.
ಹಾಂ
ಅದಾದಮೇಲೆ ನೀವು ಇದನ್ನ ತೆಗೆದು ವಾಷಬಲ್ ಮಾಡ್ಬೋದು.
ಹಾಂ ಹಾಂ
ವಾಶ್ ಮಾಡಿ ಮತ್ತೆ ನೀವು ಡ್ರೈ ಮಾಡಿಬಿಟ್ಟು ಮತ್ತೆ ಇಲ್ಲಿಗೆ ಹಾಕೊಬೋದು.
ಓಕೆ ಓಕೆ ಓಕೆ
ಈ ಥರ ಈ ಕಲೆಕ್ಷನಲ್ಲಿ ಈ ಸ್ಪೆಷಾಲಿಟಿ ಇದಿರ್ತೈತೆ.
ಓಕೆ. ಇದೇನು ರೇಟ್ ಸರ್ ಇದು?
ಈ 1500.
1500ನಾ?
ಇವಾಗ ಎಲ್ಲ ಶೂಸು ಇಂಟ್ರೊಡಕ್ಷನ್ ಅದೇ ಇನಾಗ್ರೇಷನ್ ಮಾಡಿದ್ದೀನಲ್ಲ, ಅದಕ್ಕೆಲ್ಲ 1500ಗೆ ಕೊಡ್ತಾ ಇದ್ದೀನಿ ಶೂಸು.
ಹಾಂ ಓಕೆ, ನೋಡ್ಕೊಳ್ಳಿ ಸ್ವಲ್ಪ ಕಲೆಕ್ಷನ್.
ಇದು ನೋಡಿ ಕ್ಲಾರ್ಕ್ಸ್ ಅಂತ, ಇದಲ್ಲೂ ಅಷ್ಟೇ, ಇದು ಅಷ್ಟೇ. ಇದು ಇನ್ನೂ ಲೈಟ್ ವೆಯ್ಟ್ ಇರ್ತೈತೆ ಶೂ.
ಹ್ಞೂ ಹ್ಞೂ ಹ್ಞೂ
ಇದು ಡ್ಯೂರಬಿಲಿಟಿನೂ ಅಷ್ಟೇ, ಅದೇ ಥರ ಲಾಂಗ್ ಲಾಸ್ಟಿಂಗ್ ಬರ್ತೈತೆ ನಿಮಗೆ.
ಹ್ಞೂ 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 ಹ್ಞೂ
ಈ ಇವಾಗ ಶರ್ಟ್ಸು ಅಷ್ಟೇ, ಇವಾಗ ಪ್ರಿಂಟೆಡ್ಸ್ ಬಂದಿದೆ ಕಲೆಕ್ಷನ್ಸು. ಇದೆಲ್ಲ ಜಸ್ಟ್ 600 ರುಪೀಸ್ ಕೊಡ್ತಾ ಇದೀವಿ ನಾವು, ಬರೀ 600ಗೆ.
ಬರೀ 600 ಸರ್. ಇದೆಲ್ಲ ಇವೆಲ್ಲ 600?
ಇದು ತುಂಬ ಶರ್ಟ್ 600 ಎಲ್ಲ, ಇದೆಲ್ಲ 600, ಇದೆಲ್ಲ 600.
ಇದೆಲ್ಲ ಕಲರ್ಸ್ ಹೆಂಗಿದೆ?
ಯಾವುದೇ ಶರ್ಟ್ ತೊಗೊಂಡ್ರು 600 ಇರ್ತೈತೆ ನಿಮಗೆ.
ಹ್ಞೂ
ತುಂಬ ಶರ್ಟ್ 600 ಕಲೆಕ್ಷನ್ಸ್ ಜಾಸ್ತಿ ಇದೆ.
ಹ್ಞೂ
ಈ ಥರ ಸ್ಯಾಟಿನ್ ಫ್ಯಾಬ್ರಿಕಲ್ಲಿ, ಹಾಂ ಸ್ಯಾಟಿನಲ್ಲಿ ಆ ಥರ ತುಂಬ ಶರ್ಟ್ಸು ಕಲೆಕ್ಷನ್ ನಿಮಗೆ 600 to 750 ಜಾಸ್ತಿ ಇದೆ.
ಸ್ಯಾಟಿನ್. ಹ್ಞೂ
600 ಮ್ಯಾಕ್ಸಿಮಮ್ ಜಾಸ್ತಿ ಇದೆ. ಇದು ಡೆನಿಮ್ ಕಲೆಕ್ಷನ್ ಶರ್ಟ್ಸ್ ಇದು, ಈ ಫ್ಯಾಬ್ರಿಕ್ ಆಗಲಿ ಬಾಬು. ಮತ್ತು ಇದು ಚೆಕ್ಸಲ್ಲಿ ಆಫೀಸ್ ವೇರ್ಗೆ. ಮತ್ತು ತುಂಬ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇರ್ತೈತೆ. ಕಲೆಕ್ಷನ್ ತೋರಿಸ್ತಾ ಇದ್ರೆ ತೋರಿಸ್ತಾನೆ ಬೇಕಾಗುತ್ತೆ, ಅಷ್ಟೊಂದು ಕಲೆಕ್ಷನ್ಸ್ ಇರುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಇವಾಗ ಡಬಲ್ ಪಾಕೆಟ್ ಕಾರ್ಡ್ರೈಲ್ ಬಂದಿದೆ ಇವಾಗ, ಅದು ಎಷ್ಟೋ ದಿವಸ ಆದಮೇಲೆ ಮತ್ತೆ ಇದಾಗಿದೆ ಡಬಲ್ ಪಾಕೆಟ್ ಕಾರ್ಡ್ರೈ.
ಇದು ಪಾರ್ಟಿ ವೇರ್ ಶರ್ಟ್ಸ್ ಇದೆಲ್ಲ. ಮತ್ತು ಇದೂ ಅಷ್ಟೇ ಹೊಸ ಫ್ಯಾಬ್ರಿಕ್ಕು, ಇಂಪೋರ್ಟ್ ಫ್ಯಾಬ್ರಿಕ್ ಇದು. ಈ ಶರ್ಟು ಅಷ್ಟೇ ರೇರ್ ಕಲೆಕ್ಷನ್ಸ್ ಇದೆಲ್ಲ. ಕಲೆಕ್ಷನ್ಸ್ ಅಂತೂ ಬರ್ತಾ ಇರುತ್ತೆ. ಇವಾಗ ನೀವು ವೀಡಿಯೋ ನೋಡಿದ್ದೀರಾ, ವೀಡಿಯೋ ನೋಡ್ಬಿಟ್ಟು ಬಂದರೆ ಇದೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಸಿಗೋದಕ್ಕೆ ಕಷ್ಟನೇ. ಇದು ಪೋಲೋ ಕಲೆಕ್ಷನ್ಸು. ನಿಮಗೆ ತುಂಬ ವೆರೈಟಿ, ಒಂದೊಂದು ಸೈಜಲ್ಲೂ ಹತ್ರ ಹತ್ರ ಒಂದು 50 to 60 collections ಇರುತ್ತೆ.
ಹ್ಞೂ ಹ್ಞೂ
ನಿಮಗೆ ಇಷ್ಟೊಂದು ಕಲೆಕ್ಷನ್ಸ್ ನೀವು ಒಂದೇ ಕಡೆ ನೋಡಲಿಕ್ಕೆ ಭಾರಿ ಕಷ್ಟನೇ. ಬಟ್ ಇಷ್ಟೊಂದು ಕಲೆಕ್ಷನ್ ನಮ್ಮಲ್ಲಿ ಒಂದು ಕಡೆ ಇರ್ತೈತೆ.
ಹ್ಞೂ ಹ್ಞೂ ಏನು ರೇಟಿಗೆ ಸಿಗ್ತಾವೆ ಸರ್ ಇವೆಲ್ಲ?
ಅಪ್ಗ್ರೇಡ್ ಇದು ಬಂದ್ಬಿಟ್ಟು ನಿಮಗೆ ಮ್ಯಾಕ್ಸಿಮಮ್ 750, ಮ್ಯಾಕ್ಸಿಮಮ್ 750.
750 ಒಳಗೆ. ಕ್ವಾಲಿಟಿ?
ಕ್ವಾಲಿಟಿಗೋಸ್ಕರನೇ ಸ್ಟೈಲ್ ಗುರು ಇರೋದು.
ಹ್ಞೂ
ಎಂಥ ಕ್ವಾಲಿಟಿ ಬಗ್ಗೆ ಟೆನ್ಷನ್ ಇಲ್ಲ.
ಹಾಂ ಹಾಂ ಹಾಂ
ನಿಮಗೆ ಅಷ್ಟು ಡೌಟ್ ಇದ್ರೆ ಹಿಂದೆ ನಮ್ಮ ಗ್ರಾಹಕರಿದ್ದಾರೆ, ಅವ್ರನ್ನೇ ಕೇಳಿ. 10 ವರ್ಷದಿಂದ ಗ್ರಾಹಕರಾಗಿದ್ದಾರೆ.
ನಾವು 10 ವರ್ಷದಿಂದ ಬರ್ತಿದ್ದೀವಿ. ಇಲ್ಲಿ ಏನು ಸಿಗಲ್ಲ ಅಂತಿಲ್ಲ. ಇನ್ನರ್ ವೇರಿಂದ ಹಿಡಿದು ಜಾಕೆಟ್ಸ್ ಇರ್ಬೋದು, ಟೀ ಶರ್ಟ್ಸ್ ಇರ್ಬೋದು, ಎಲ್ಲ ಸಿಗುತ್ತೆ. 10 ವರ್ಷದಿಂದ ಒಂದೇ ಪ್ಯಾಟ್ರನಲ್ಲಿ ಹುಡುಕಿದ್ರಂತೂ ಸಿಗಲ್ಲ, ಎಲ್ಲ ಪ್ಯಾಟ್ರನು ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕಾದ್ ಸಿಗುತ್ತೆ. ಯಾವ್ದು ಯಾವ್ದು ಇಲ್ಲ ಅಂತ ಹೇಳಂಗಿಲ್ಲ. ಒಂದೊಂದು ಸರಿಗೆ ಬರ್ತಾ ಇದ್ದಂಗೆ ಒಂದೊಂದು ಹೊಸ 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 ಡಿಸೈನ್ಸ್ ಬರ್ತಾ ಇರುತ್ತೆ, ಎಲ್ಲ ತೊಗೋತಿದ್ದೀವಿ. ತುಂಬ ಚೆನ್ನಾಗಿದೆ, ಫ್ಯಾಬ್ರಿಕ್ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದಕ್ಕೇ ಬರೋದು ನಾವು. ಎಲ್ಲೆಲ್ಲಿಂದನೋ ಬರ್ತೀವಿ ನಾವು, ಎಲ್ಲೇ ದೂರ ಹೋಗಿದೆ, ಈಗ ಮಂಡ್ಯದಲ್ಲಿದ್ವಿ, ಅಲ್ಲಿಂದನೂ ಎಲ್ಲಾರು ಒಂದು ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಬಂದು ಇಲ್ಲೇ ನಾವು ಪರ್ಚೇಸ್ ಮಾಡೋದು ಕಂಪ್ಲೀಟಾಗಿ ಸಿಗುತ್ತೆ. ಅದೊಂದು ಹೇಳ್ಬಲ್ಲೆ. ಮತ್ತು ಕ್ವಾಲಿಟಿ ಮಾತ್ರ ಸೂಪರ್.
ಇವಾಗ ಆಲ್ರೆಡಿ ವಿಂಟರ್ ಕಲೆಕ್ಷನ್ಸ್ ಸ್ಟಾರ್ಟ್ ಆಗಿದೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಇನ್ನು ಬರೋ ತಿಂಗಳೇ ಇವಾಗ ಅಡ್ವಾನ್ಸಾಗಿ ಫುಲ್ ಲೋಡ್ ಮಾಡಿದ್ದೀವಿ ಸ್ಟಾಕ್ನ. ಇದರಲ್ಲಿ ತುಂಬ ಸ್ಮಾಲಿಂದ XXLವರೆಗೂ ಇದೆ. ಮತ್ತು ಇನ್ನೂ ವೆರೈಟಿ ಬರ್ತಾನೆ ಇರುತ್ತೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ವೆರೈಟಿಗೇನು ಕಮ್ಮಿ ಇಲ್ಲ. ಸ್ವೆಟ್ ಶರ್ಟ್ಸ್ ಇದೆ, ಮತ್ತು ರೈನ್ ಪ್ರೂಫ್ ಜಾಕೆಟ್ಸ್ ಇದೆ. ನಮ್ಮಲ್ಲಿ ಕಲೆಕ್ಷನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ.
ಹ್ಞೂ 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 ಅಂದರೆ ಜಾಕೆಟ್ಸು ಕೂಡ ಎಲ್ಲ ಸೈಜಸಲ್ಲೂ ಎಲ್ಲ ಡಿಸೈನ್ಸಲ್ಲೂ ಸಿಗುತ್ತೆ.
ಎಲ್ಲ ಸೈಜಲ್ಲೂ ಸಿಗುತ್ತೆ ಸರ್. ನಾನು ಹೇಳಿದ್ನಲ್ಲ, ನಾನು ಒಂದೊಂದು ಬಟ್ಟೆನ ತೆಗೆದು ತೋರಿಸೋದು ಬೇಕಾಗಿಲ್ಲ.
ಹಾಂ,
ಪ್ರತಿಯೊಂದು ಮೆನ್ಸ್ ವೇರ್ಗೆ ಏನು ಬೇಕೋ ಬಂದೆ ಅವ್ರು ಏನಾದರೂ ನನ್ನಲ್ಲಿ ಮಿಸ್ ಆಗಿದ್ದರೆ ಅವ್ರು ನನ್ನ ಫೀಡ್ಬ್ಯಾಕ್ ಕೊಡಲಿ, ನಾನು ಅದು ಬೇಕಾದ್ರೆ ಆ್ಯಡ್ ಮಾಡ್ತೀನಿ. ಅಷ್ಟು ಅವ್ರಿಗೆ ಯಾರು ನನ್ನ ಪ್ರಕಾರ ಯಾರು ಕೊಡಲ್ಲ, ಯಾಕೆಂದರೆ ಪ್ರತಿಯೊಂದು ನಮ್ಮಲ್ಲಿ ಸ್ಟಾಕ್ ರೆಡಿ ಇದೆ.
ಆ ಥರ. ಹ್ಞೂ ಸೊ ಇಲ್ಲಿಗೆ ಬಂತು ಟ್ರಾನ್ಸ್ಪೋರ್ಟ್ ಆ ಥರ ಏನಿಲ್ವಾ? ಕಳ್ಸೋದು ಕೊರಿಯರು ಆ ಥರ?
ಟ್ರಾನ್ಸ್ಪೋರ್ಟ್ ನೋಡಿ, ಬಟ್ಟೆ ಯಾವತ್ತೂ ಜಡ್ಜ್ ಮಾಡಬಾರ್ದು.
ಹಾಂ,
ಬಟ್ಟೆನ ಯಾವತ್ತು ಹಾಕಿ ನೋಡಿ ಫೀಲ್ ಮಾಡಿದ್ಮೇಲೆ ಅದು ರಿಸಲ್ಟ್ ಸಿಗೋದು.
ಸುಮ್ಮನೆ
ಫೋಟೋಲ್ಲಿ ನೋಡೋದೊಂದು, ಹಾಕಿದಾಗ ಅದೇ ಥರ ನಿಮ್ಗೆ ಇರುತ್ತೆ ಅನ್ನೋದು ಕಲ್ಪನೆ ಅದು ಅಷ್ಟೇ.
ಹ್ಞೂ ಹ್ಞೂ ಡೈರೆಕ್ಟಾಗಿ ಬಂದು ತೊಗೊಂಡ್ಲಿ,
ಅದು ಡೈರೆಕ್ಟಾಗಿ ಬಂದು ನೀವು ಎಕ್ಸ್ಪೀರಿಯನ್ಸ್ ಆಗಬೇಕು, ಫಿಟ್ಟಿಂಗು ಫೀಲು ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿ ಅದು ಫೀಲು ಮತ್ತು ಆ ಬಟ್ಟೆ ನಿಮ್ಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ಅವಾಗಲೇ ಜಡ್ಜ್ ಮಾಡೋಕ್ಕಾಗೋದು.
ಟಚ್ ಆ್ಯಂಡ್ ಫೀಲ್ ಮಾಡಿದಾಗಲೇ ಅದು ಫೀಲ್ ಆಗೋದು ಅಂತ ನಿಮ್ಮದು. ನೋಡಿ, ಫಾರ್ಮಲ್ ಪ್ಯಾಂಟ್ಸು, ಜೀನ್ಸ್ ಪ್ಯಾಂಟ್ಸು ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಜೀನ್ಸಲ್ಲಿ ಯಾವ್ಯಾವ್ದು ಇದೆ ಸರ್? ಪ್ಯಾಂಟ್ ಸ್ವಲ್ಪ ತೋರಿಸಿ ಸರ್ ಅದೊಂದು.
ಜೀನ್ಸ್ ಪ್ಯಾಂಟ್ಸಲ್ಲಿ ನಿಮ್ಗೆ ಎಲ್ಲ ರೀತಿಯಲ್ಲೂ ಇದೆ ನಮ್ಮಲ್ಲಿ.
ಹಾಂ ಹಾಂ ಸ್ಟ್ರೈಟ್ ಫಿಟ್ಟು, ಆ್ಯಂಕಲ್ ಫಿಟ್ ಎಲ್ಲ ಇದೆಯಾ?
ಆ್ಯಂಕಲ್ ಫಿಟ್ ಇದು ನೋಡಿ, ಸ್ಲಿಮ್ ಫಿಟ್ ಇದು,
ಹಾಂ ಹಾಂ ಹಾಂ
ಮತ್ತು ಇದು ನ್ಯಾರೋ ಫಿಟ್ ಇದು, ಇದು ನ್ಯಾರೋ ಫಿಟ್ಟು, ಇದು ಸ್ಟ್ರೈಟ್ ಫಿಟ್ ಇದು, ಬೂಟ್ ಕಟ್.
ಹ್ಞೂ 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 ಬೂಟ್ ಕಟ್ಟು.
ಹಾಂ, ಮತ್ತು ಜೀನ್ಸಲ್ಲಿ ಹ್ಯಾಂಕಲ್ಲು ಇದೆ.
ಹ್ಞೂ ಹ್ಞೂ ಜೀನ್ಸಲ್ಲೆಲ್ಲ ಏನು ರೇಟಿಂದ?
ನಮ್ಮಲ್ಲಿ ಇವಾಗ ಒಂದೇ ರೇಟ್ ಇದೆ, 950 ಇದೆ.
950 ರೂಪಾಯಿಂದ.
ಒಂದೇ ರೇಟಲ್ಲಿದೆ 950.
ಹ್ಞೂ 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 ಮತ್ತು ಪರ್ಸಸ್ಸು ಮತ್ತು ಗಾಗಲ್ಸ್?
ಹೈ ರೇಂಜು ಬರ್ಬೋದು, ಹೇಳೋಕ್ಕಾಗಲ್ಲ ಅದು ಯಾವಾಗ ಬರುತ್ತೆ ಅಂತ. ವ್ಯಾಲೆಟ್ ಬಂದ್ಬಿಟ್ಟು ನಮ್ಮಲ್ಲಿ ಒಂದು ಚಾಲೆಂಜ್, ಓಪನ್ ಚಾಲೆಂಜ್. ನಾವು 10 ವರ್ಷದಿಂದ ಮಾಡ್ತಾನೆ ಇವಾಗ ಒಂದು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಲೈಫ್ ಟೈಮ್ ರಿಪ್ಲೇಸ್ಮೆಂಟ್ ವ್ಯಾರಂಟಿ.
ಯಾವುದೇ ವ್ಯಾಲೆಟ್ ತೊಗೊಳ್ಳಿ, ನಿಮ್ಗೆ ಏನೇ ಆಯ್ತು ಅಂದರೂ ನಾವು ಫ್ರೀಯಾಗಿ ಕೊಡ್ತಾನೆ ಇರ್ತೀವಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ.
ನೋಡಿ, ಕ್ವಾಲಿಟಿ ನೋಡಿ, ನೋಡ್ಕೊಳ್ಳಿ.
ಕ್ವಾಲಿಟಿಯಲ್ಲಿ ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ, ನೀವು ಯಾವಾಗ ಬಂದ್ಬಿಟ್ಟು ಸರ್ ನಂದು ಪರ್ಸ್ ಹಾಳಾಗಿದೆ ಅಂದರೆ ನಾವು ಫ್ರೀಯಾಗಿ ಕೊಡ್ತಾ ಇರ್ತೀವಿ.
ಹಾಂ, ನೋಡಿ, ಇಲ್ಲೇ ನಾನು ತೊಗೊಂಡಿದ್ದ ಪರ್ಸು, ನನ್ನ ಪರ್ಸ್ ಕೂಡ ಇನ್ನೂ ಹಂಗೆ ಇದೆ, ಜೋಬಿಂದ ತೆಗೆದು ತೋರಿಸ್ತಾ ಇದ್ದೀನಿ. ಅಷ್ಟಿಲ್ಲ, ಈಗ ಅದೊಂದು 3 ವರ್ಷ ಆಯ್ತಿದೆ ನೀವು ನನಗೆ ಕೊಟ್ಟು, ಏನೇನೂ ಆಗಿಲ್ಲ.
ಹಾಂ ಹೌದು, ಆಗಲ್ಲ. ನಂದು ಇದೆ ನೋಡಿ.
ಹಾಂ, ಎಷ್ಟು ವರ್ಷ ಆಯ್ತು ಸರ್?
ಆಯಿತು, 5 ವರ್ಷ ಆಯಿತು.
5 ವರ್ಷ.
ಆಯಿತು. ಆ ಥರ ವ್ಯಾಲೆಟ್ಸ್ ಯಾವತ್ತೂ ನಮ್ಮಲ್ಲಿ ಇವತ್ತವರೆಗೂ ನಮ್ಮ ಕಸ್ಟಮರ್ ಯಾರು ಬಂದು ರೀಪ್ಲೇಸ್ಮೆಂಟ್ ಮಾಡ್ಕೊಂಡು ಹೋದವರೇ ಇಲ್ಲ. ನಾವು ವೆಯ್ಟ್ ಮಾಡ್ತಾ ಇದೀವಿ, ಇವತ್ತವರೆಗೂ ಯಾರು ಬಂದು ಮಾಡ್ಕೊಂಡು ಹೋಗಿಲ್ಲ.
ಹಾಂ ಹಾಂ, ಸೂಪರ್.
ಇದು ಅಷ್ಟೇ ಫಾರ್ಮಲ್ ಬೆಲ್ಟ್ಸು ನಮ್ಮಲ್ಲಿ ಜಿನಿನ್ ಲೆದರ್ ಮಾತ್ರ ಸಿಗುತ್ತೆ. ನೀವು ಜಿನಿನ್ ಲೆದರ್ ಹೆಂಗೆ ಕಂಡುಹಿಡಿಬೇಕು ಅಂದರೆ, ಈ ಬೆಲ್ಟನ್ನು ಹಿಂಗೆ ತೆಗೆದಾಗ ಹಿಂಗೆ ಓಪನ್ ಮಾಡಿ ಈ ಜಾಗದಲ್ಲಿ ಗೊತ್ತಾಗತ್ತೆ ನಿಮಗೆ. ಅದೇ ನೀವು ಬೇರೆ ಯಾವುದೇ ಬ್ರ್ಯಾಂಡ್ಸ್ ದೊಡ್ಡ ದೊಡ್ಡ 2000 3000 ರೇಂಜಲ್ಲಿ ನೀವು ತೊಗೊಂಡಾಗ ಇದ್ರೊಳಗಡೆ ನೋಡಿದಾಗ ಬರೀ ಸ್ಪಾಂಜ್ ಇರ್ತೈತೆ ಒಳಗಡೆ ನಿಮಗೆ.
ಹಾಂ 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 ಹಾಂ,
ಇದರಲ್ಲಿ ನೋಡಿ ನಿಮಗೆ ಕಂಪ್ಲೀಟಾಗಿ ಲೆದರ್ ಇರ್ತೈತೆ.
ಓಕೆ.
ಇದನ್ನೇ ನೀವು ನಮ್ಮ ಅಂಗಡಿಯಲ್ಲ ಎಲ್ಲೇ ಖರೀದಿ ಮಾಡೋಕ್ಕೆ ಮುಂಚೆ ಇಲ್ಲಿ ಈ ಜಾಗ ನೋಡ್ಕೊಳ್ಳಿ ಯಾವತ್ತು.
ನಿಮ್ಮ ಹತ್ರ ಸಿಗೋದು ಕ್ವಾಲಿಟಿ.
ಕ್ವಾಲಿಟಿ ಅಷ್ಟೇ. ಕ್ವಾಲಿಟಿಗೋಸ್ಕರನೇ ಏನು ಒಂದು ನಮ್ಮಲ್ಲಿ ಕಸ್ಟಮರ್ ಬೇಜಾರಾಗೋದಂದರೆ ಫಿಕ್ಸೆಡ್ ಪ್ರೈಸ್ ಇಟ್ಕೊಂಡಿರೋದಕ್ಕೆ, ಇನ್ನು ಮಿಕ್ಕಿದ್ದು ಯಾವುದಕ್ಕೂ ಬೇಜಾರಾಗಲ್ಲ ಯಾವತ್ತು ಕಸ್ಟಮರ್.
ಹ್ಞೂ ಹ್ಞೂ ಹ್ಞೂ, ಅದು ಕೂಡ ರೀಸನಬಲ್ ಪ್ರೈಸ್ ಅಲ್ಲ, ಫಿಕ್ಸೆಡ್ ಆದರೂ ಕೂಡ.
ಹೌದು, ಅದು ಏನಾಗುತ್ತೆ ಅಂದರೆ ಕಸ್ಟಮರ್ಸ್ಗೆ ಫಿಕ್ಸೆಡ್ ಪ್ರೈಸನ್ನು ರೀಸನಬಲ್ ಅಂತ ಬರ್ತಾರಲ್ಲ, ಲಾಸ್ಟಲ್ಲಿ ಒಂದು ಸ್ವಲ್ಪ ಡಿಸ್ಕೌಂಟ್ ಬೇಕು ಅಂತಾರೆ.
ಹ್ಞೂ
ಆ ಡಿಸ್ಕೌಂಟ್ ಹೆಂಗೆ ಯಾಮಾರ್ಸೋದು ನಮ್ಗೆ ಗೊತ್ತಿಲ್ಲ, ಅದಕ್ಕೆ ನಾವು ಮಾಡಲಿಕ್ಕೆ ಹೋಗಲಿಲ್ಲ ಅವಾಗಿಂದ.
ಹ್ಞೂ ಹ್ಞೂ.
ಬಾಕ್ಸರ್ಸು ನೀವೆಲ್ಲೇ ನೋಡಿದಾಗ ನಿಮಗೆ ಪಾಲಿಸ್ಟರು ಮಿಕ್ಸ್ ಆಗಿರೋ ಅಂತ ಬಾಕ್ಸರ್ ಸಿಗುತ್ತೆ, ಬಟ್ ನಮ್ಮಲ್ಲಿ 100% ಕಾಟನೇ ಸಿಗುತ್ತೆ ನಿಮಗೆ. ನಂತರ ವಿತ್ ಒಂದು ಸಿಂಗಲ್ ಪಾಕೆಟ್. ಪಾಕೆಟ್ ಏನಕ್ಕೆ ನೆಸೆಸಿಟಿ ಅಂದರೆ ಎಮರ್ಜೆನ್ಸಿ ಫಾರ್ ಒನ್ ಪಾಕೆಟ್. ಇದರಲ್ಲಿ ಜಾಸ್ತಿ ಪಾಕೆಟ್ ಇಕ್ಕಿದಾಗ ನಿಮ್ಗೆ ಎಲಾಸ್ಟಿಕ್ ಲೂಸ್ ಆಗಿ ಜಾರೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಮತ್ತು ಇನ್ನರ್ ವಿಯರ್ ಸಿಗುತ್ತಾ ಸರ್ ನಿಮ್ಮ ಹತ್ರ?
ಇನ್ನರ್ ವೇರ್ಸು ಸಿಗುತ್ತೆ ನಮ್ಮಲ್ಲಿ. ಯಾವಾಗ ಏನು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ತೋರ್ಸೋಕೆ ಹೋಗ್ತಿಲ್ಲ.
ಇದೆಲ್ಲ ಅದೇನೆ ನೋಡಿ.
ಈ ಪರ್ಟಿಕ್ಯುಲರ್ ಆಗಿ ಒಂದೇ ಬ್ರ್ಯಾಂಡ್ ಸಿಗುತ್ತೆ ಅನ್ನೋದಕ್ಕಿರಲ್ಲ. ಲೂಸ್ ಕಾಂಟ್ಯಾಕ್ಟಲ್ಲಿ ಸೆಕೆಂಡ್ಸ್ ಅಂತ ಹಾಕಿರ್ತಾರೆ, ಇಲ್ಲಿ ಸೀಲ್ ಆಗಿರುತ್ತೆ, ಇಲ್ಲಿ ಸೀಲ್ ಆಗಿರುತ್ತೆ ಸೆಕೆಂಡ್ಸ್ ಅಂತ.
ಹ್ಞೂ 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 ಹ್ಞೂ. Okay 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 okay.
But ಇದರಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಇರಲ್ಲ.
ಹ್ಞೂ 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 ಹ್ಞೂ. ಸೊ ಎಲ್ಲ ಎಷ್ಟು ರೇಟಿಂದ ಇನ್ನರ್ ವಿಯರ್ಸ್ ಎಲ್ಲ?
ಅಂಡರ್ ಗಾರ್ಮೆಂಟ್ ನಮ್ಮಲ್ಲಿ 150 to 250 ಇರುತ್ತೆ.
150 to 250.